ದೈವ ಕುಲತಿಲಕ ಕುಲಗುರುಗಳು ಮಡಿವಾಳ ಮಾಚಿದೇವರ ಭಕ್ತಿಯಿಂದ ಸ್ಮರಣೆ ಮಾಡ್ಕೊಳ್ತಾ, ಆ ಒಂದು ಮಹಾತ್ಮನ ನಾಮದಲ್ಲಿ ಮನ ಮನೆಗೆ ಮಾಚಿದೇವ ಅನ್ನುವಂಥ ಕಾರ್ಯಕ್ರಮವನ್ನು ಹಾಕೊಂಡು ಇಡೀ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಿಗೆ ಇವತ್ತು ಹೋಗ್ತಾ ಇರುವಂಥದ್ದು. ಇವತ್ತು ದಾವಣಗೆರೆಯ ನಗರದ ಇದರ ಜೊತೆ ಜೊತೆಯಲ್ಲಿ ಪ್ರತಿಭಾ ಪುರಸ್ಕಾರದ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯ ವಹಿಸಿ ನಿಮ್ಮೆಲ್ಲರಿಗೂ ದರ್ಶನ ಆಶೀರ್ವಾದವನ್ನ ನೀಡೋದ್ರ ಜೊತೆ ಜೊತೆಗೆ ಅತ್ಯಂತ ಅದ್ಭುತವಾಗಿರುವಂತಹ ಸಂದೇಶವನ್ನ ಮಾಡುವಂತ ಪರಮ ಪೂಜ್ಯರ ಅವರಿಗೆ ಭಕ್ತಿಯಿಂದ ಪಡಮಟ್ಟು ವೇದಿಕೆ ಮೇಲಿರುವಂತ ಎಲ್ಲ ಅತಿಥಿಗಳಲ್ಲಿ, ನೆರೆದಿರುವಂತ ಎಲ್ಲ ಬಂಧುಗಳಲ್ಲಿ, ಪ್ರತಿಭಾವಂತ ಮಕ್ಕಳಲ್ಲಿ ನಿಮ್ಮೆಲ್ಲರಿಗೂ ಪ್ರೀತಿಪೂರ್ವಕ ಭಕ್ತಿಯ ಶರಣು ಶರಣಾರ್ಥಿಗಳು. ಮತ್ತೆ ಪ್ರತಿಭಾ ಪುರಸ್ಕಾರ ಮಾಡ್ತಾರೆ ಅಂತ ಹೇಳಿ ವಂದನಾರ್ಪಣೆ ಮಾಡ್ಬಿಡೋಣ ಅಂತ ಮೈಕ್ ತಗೊಂಡಿದ್ದು. ಏನು ನಮ್ಮ ಪ್ರಕಾಶು ಎಲ್ಲರೂ ಅವ್ರು ವಂದನಾರ್ಪಣೆ ಮೈಕ್ ಇಟ್ಕೊಂತಿದ್ರ, ನಾನೇ ಮಾಡ್ಬಿಡ್ತೀನಿ ತಾಳ್ರಪ್ಪ ಅಂತ ಹೇಳಿ ಅದಕ್ಕೆ ಮೈಕ್ ಹಿಡ್ಕೊಂಡೆ. ಮುಗಿಸ್ಬಿಡೋಣ ಮುಗಿಸ್ಬಿಡೋಣ ಹಾ ಆಯ್ತು, ಎರಡೇ ನಿಮಿಷ ಒಂದಿಷ್ಟು ಈ ಕಾರ್ಯಕ್ರಮದ ರೂಪುರೇಷೆಗಳನ್ನು ಅಷ್ಟೇ ಹೇಳಲಿಕ್ಕೆ ನಾನು ಬಯಸ್ತೀನಿ. ಈಗಾಗಲೇ ಪರಮ ಪೂಜ್ಯರು ತುಂಬಾ ಆದರ್ಶಪೂರ್ಣವಾಗಿರುವಂತಹ ವಿಚಾರಗಳನ್ನ ಇವತ್ತು ಹೇಳಿರುವಂಥದ್ದು ಅಂತ ಅವನ್ನೆಲ್ಲ ನಾವು ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಳುವಂಥ ಪ್ರಯತ್ನವನ್ನ ಮಾಡೋಣ. ಪೂಜ್ಯರು ಅವರ ಮಾತುಗಳಲ್ಲಿ ಒಂದು ಮಾತನ್ನು ಹೇಳ್ತಾ ಇದ್ರು, ನಮ್ಮ ಜೀವನದ ಎಲ್ಲ ಸಾರವನ್ನು ಕೂಡ ಹೇಳಿದ್ರು, ನಾವೇನಾಗಿದ್ದೀವಿ ಅನ್ನುವಂಥದ್ದು ಕೂಡ ಹೇಳ್ತಾ ಹೋದ್ರು. ಒಟ್ಟಾರೆ ನಾವೆಲ್ಲ ಮೂರುಕರು ಅಂತ ಅಲ್ವಾ? ಮೂರುಕರಾಗಿ ನಾವೇನ್ ಮಾಡ್ಬೇಕು ಅನ್ನುವಂಥದ್ದು ಬಹಳ ಮುಖ್ಯ ಅಂತ. ಬಹುಶಃ ಈ ಈ ಸಮುದಾಯಕ್ಕೆ, ಮಾನವ ಸಂಕುಲಕ್ಕೆ, ಅಜ್ಞಾನದಲ್ಲಿರುವಂತಹ ಸಂಕುಲಕ್ಕೆ, ಕಂದಚಾರದಲ್ಲಿರುವಂತಹ ಸಂಕುಲಕ್ಕೆ ಅರಿವನ್ನ, ಜಾಗೃತಿಯನ್ನ ತುಂಬಿದಂಥವ್ರು ಮಡಿವಾಳ ಮಾಚಿದೇವರು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಬೇಕು. ಮೂರ್ಖರು ನಾವೆಲ್ಲ ಜಾಗೃತರಾಗ್ಬೇಕಲ್ಲ. ಇಷ್ಟು ದಿನ ನಾವು ಹಾಗೆ ಹೊರಟಿದ್ವಿ, ಮತ್ತೆ ಜಾಗೃತರಾಗೋದು ಯಾವಾಗಪ್ಪ? ನಿಮ್ಮಲ್ಲಿ ಮಡಿವಾಳ ಮಾಚಿದೇವರು ಬರ್ದೇ ಹೋಗಿದ್ರೆ ನಾವು ಹಾಗೆ ಇರ್ತಿದ್ವಿ, ನಾವು ಹಾಗೆ ಇರ್ತಿದ್ವಿ, ಮೂರ್ಖರಾಗಿ, ಮುಟ್ಟಾಳರಾಗಿ, ಆ ಅನಕ್ಷರಸ್ಥರಾಗಿ, ಅಜ್ಞಾನಿಕರಾಗಿ ಕಂದಾಚಾರದಲ್ಲಿರುವಂತಹ ವ್ಯವಸ್ಥೆಗಳು ಇವತ್ತು ನಡೀತಾನೆ ಇತ್ತು. ಬಹುಶಃ ಹನ್ನೆರಡನೇ ಶತಮಾನ ನಮ್ಮೆಲ್ಲರಿಗೂ ಕೂಡ ಜಾಗೃತಿಯ ಶತಮಾನ ಅದು, ಸಮಾನತೆಯ ಶತಮಾನ ಅದು. ನಾವು ನೀವೆಲ್ಲ ಇವತ್ತು ಈ ಕೂತ್ಕೊಳ್ಳಿಕ್ಕೆ ಕಾರಣ ಯಾರು ಅಂತಂದ್ರೆ ಆ ಎಲ್ಲ ಬಸವಾದಿ ಶಿವಶರಣರು. ನಮ್ಮ ಬದುಕನ್ನ ಸಂಪೂರ್ಣ ನಾವು ನಮ್ಮ ಒಂದೊಂದು ದಿನಗಳನ್ನ ಸಾರ್ಥಕತೆಯನ್ನು ಗೊಳಿಸ್ಕೋಬೇಕು ಅಂತಂದ್ರೆ ನಿಮ್ಮ ಮಡಿವಾಳ ಮಾಚಿದೇವರು ಮತ್ತೆ ಎಲ್ಲ ಬಸವಾದಿ ಶಿವಶರಣರ ಸೇವೆಯನ್ನ ಮಾಡ್ಬಿಟ್ರೆ ಸಾಕು, ನಿಮ್ ಜೀವನ ಸಾರ್ಥಕತೆ ಅನ್ನುವಂಥದ್ದು.
ನಿಮ್ ಜೀವನ ಸಾರ್ಥಕತೆ ಅದು. ಆ ಕಾರಣ ಬಹುಶಃ ಇವತ್ತು ಮನ ಮನೆಗೆ ಮಾಚಿದೇವ ಕಾರ್ಯಕ್ರಮ ಯಾಕೆ ಅಂತಂದ್ರೆ ಇದು ಒಂದು ಪ್ರೇರಣೆಯ ಸಂಕೇತ ಅಂತ, ಒಂದು ಜಾಗೃತಿಯ ಸಂಕೇತ. ಒಂದು ನೆಪ ಮಾತ್ರ ಕಾರ್ಯಕ್ರಮ ಆಗಿದ್ರು ಕೂಡ ಪ್ರತಿ ವರ್ಷ ನೀವು ಶ್ರಾವಣ ಸೋಮವಾರ ಕಾರ್ಯಕ್ರಮವನ್ನ ಮಾಡ್ತೀರಿ, ಪೂಜಾದಿಗಳನ್ನ ಮಾಡ್ತೀರಿ, ಆರಾಧನೆಗಳನ್ನ ಮಾಡ್ತೀರಿ, ಅಭಿಷೇಕಗಳನ್ನ ಮಾಡ್ತೀರಿ. ಏನಪ್ಪಾ ದಾವಣಗೆರೆ ಏನಾದ್ರು ಕೊಟ್ಟೋದ್ರೇನಪ್ಪ? ದಾವಣಗೆರೆಗೆ ಜಮೀನ ಜಮೀನೇನಾರ ಸೈಟ್ಗಳನ್ನ ಎಲ್ಲ ಮಡಿವಾಳರಿಗೆ ಹಂಚೋದ್ರ? ಇಲ್ಲ ಅಲ್ವಾ? ನಮ್ಮಲ್ಲಿ ಯಾರು ಕೂಡ ಆರ್ಥಿಕವಾಗಿರುವಂತ ಸ್ಥಿತಿವಂತರು ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಅವರು ಆರ್ಥಿಕವಾಗಿ ಸ್ಥಿತಿವಂತರಾಗಂಗೆ, ಸಂಸ್ಕಾರವಾಗಿ ಆಗುವಂಗೆ ಅವರು ಅರಿವನ್ನ ನೀಡಿದ್ರಲ್ಲ, ಅದಕ್ಕೆ ನಾವು ಸಾಯೋವರೆಗೆ ಅವ್ರನ್ನ ಪೂಜೆಯನ್ನ ಮಾಡ್ಬೇಕು. ಇವತ್ತು ನೀವು ಮಡಿವಾಳರಂತ ಹೇಳ್ಕೊಳ್ಳಿಕ್ಕೆ ಬೇರೆ ಯಾವ ದಾರಿ ಇಲ್ಲ. ಮಡಿವಾಳ ಮಾಚಿದೇವರು ಅಂತೇಳಿ ಹಿಂದಿನಿಂದ ಬಂದಿರುವಂತದ್ದು. ನಮ್ಮ ಸಂಸ್ಕೃತಿ, ಆಚಾರ ವಿಚಾರಗಳನ್ನ ನಾವೆಲ್ಲ ಕೂಡ ಪಾಲನೆ ಮಾಡ್ತಾ ಹೋದ್ರೆ ಖಂಡಿತವಾಗಿ ನಮ್ಮೆಲ್ಲ ಜೀವನಗಳು, ನಮ್ಮೆಲ್ಲ ಬದುಕುಗಳು ಸಾರ್ಥಕತೆ ಅನ್ನುವಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ, ಮೊನ್ನೆ ದಿವಸ ಇಲ್ಲಿ ಪ್ರತಿಭಾವಂತ ಏನು ಪುರ ಪುರಸ್ಕಾರವನ್ನ ಮಾಡ್ತಿರುವಂತ ಮಕ್ಕಳು ಇರೋದ್ರಿಂದ ಒಂದೇ ನಿಮಿಷ ಮಾತುಗಳನ್ನ ಹೇಳ್ತೀನಿ. ಮೊನ್ನೆ ಒಬ್ರು ಗದಗಲ್ಲಿ ಒಂದು ಕಾರ್ಯಕ್ರಮ ಇತ್ತು, ಇದೇ ಕಾರ್ಯಕ್ರಮ. ಒಬ್ರು ಡಾಕ್ಟರ್ ಹತ್ರ ಹೋದೆ, ಹೇಗಿರ್ಬೇಕು ಮಕ್ಕಳು ಅಂತ ಹೇಳ್ತಾ ಇದ್ರು. ನಾವೆಲ್ಲ ಸಮುದಾಯದವ್ರು ಹೇಗಿರ್ಬೇಕು ಅಂತಕ್ಕಂಥದ್ದನ್ನ ಹೇಳ್ತಿದ್ವಿ, ನಾವೇನ್ ಪಾಲನೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಆ ಮಾತು ನೆನಪು ಮಾಡ್ಕೊಂಡು ಹೇಳಲಿಕ್ಕೆ ಸಾಧ್ಯ ಆಗಿದೆ. ನಾನು ಒಬ್ರು ಡಾಕ್ಟರ್ನ ಭೇಟಿ ಮಾಡ್ಲಿಕ್ಕೆ ಹೋದೆ. ಡಾಕ್ಟರ್ನ ಭೇಟಿ ಮಾಡಿ ಪ್ರತಿ ಸರಿ ಆ ಭಾಗಕ್ಕೆ ಹೋದಾಗ ಆ ಡಾಕ್ಟರ್ನ ಭೇಟಿ ಮಾಡ್ತೀನಿ ನಾನು. ಆ ಡಾಕ್ಟರ್ ಯಾರು ಅಂತಂದ್ರೆ ಮೂಳೆ ತಜ್ಞರು. ನಮ್ಮೆಲ್ಲ ಮೂಳೆಗಳಿದಾವಲ್ಲ ಆ ತಜ್ಞರು, ಅವೆಲ್ಲ ಕೈ ಕಾಲು ಮುರಿದ್ರೆ ಜೋಡಿಸುವಂತ ತಜ್ಞರು, ಶಸ್ತ್ರಚಿಕಿತ್ಸೆ ಮಾಡುವಂತ ಡಾಕ್ಟ್ರು. ಒಂದ್ ಹತ್ತು ನಿಮಿಷ ಅವ್ರ ಜೊತೆ ಕುಂದಿರ್ತೀನಿ. ಆ ಯಪ್ಪ ಒಂದ್ ಮಾತನ್ನ ಹೇಳ್ತಾರೆ, ಆ ಮನುಷ್ಯ ಒಂದ್ ಮಾತನ್ನ ಹೇಳ್ತಾರೆ, ಸ್ವಾಮೀಜಿ ನಾವೆಲ್ಲ ಇವತ್ತು ಭಗವಂತನ ಆಧಾರದ ಮೇಲೆ ನಾವು ಕೊಟ್ಟಿದ್ದೀವಿ. ಆ ಮಗುವನ್ನ ಅವ್ರ ಮಗನ ಪರಿಚಯ ಮಾಡ್ತಾರೆ. ಸುಮಾರು ಏಳ್ನೂರು ಎಂಟ್ನೂರು ಶಸ್ತ್ರಚಿಕಿತ್ಸೆಗಳನ್ನ ಉಚಿತವಾಗಿ ಆ ಮನುಷ್ಯ ಮಾಡಿದವನು. ಶಸ್ತ್ರಚಿಕಿತ್ಸೆ, ಒಂದು ಶಸ್ತ್ರಚಿಕಿತ್ಸೆ ಕನಿಷ್ಠ ಅಂದ್ರು ಹತ್ತು ಲಕ್ಷ ರೂಪಾಯಿ ಮೇಲ್ಪಟ್ಟು. ನಾನು ನನ್ನ ಮಗನ, ನನ್ನ ಮಗ ಡಾಕ್ಟರ್ ಆಗಿದ್ದಾರೆ ಸ್ವಾಮೀಜಿ. ಆಯ್ತಪ್ಪ, ಬಹಳ ಸಂತೋಷ, ಚಲೋ ಆಯ್ತು ಸರ್, ಡಾಕ್ಟರ್ ಚೆನ್ನಾಗಾಯ್ತ್ರಿ, ಹೆಂಗ ಆಗಿದ್ದಾರೆ ಅಂತ ಹೇಳಿದ್ರು. ನಾನು ಏನು ಒಂದು ರೂಪಾಯಿ ನನ್ನ ಮಗನಿಗೆ ಕೊಡ್ಲಿಲ್ಲ, ಎಲ್ಲ ಅವನು ಹುಟ್ಟಿದಾಗಿಂದ ಹಿಡ್ಕೊಂಡು ಇವತ್ತು ನನ್ನ ಮಟ್ಟಕ್ಕೆ ಬಂದಿದ್ದಾನೆ. ನನ್ನ ಮಟ್ಟ, ನನ್ನ ಮಟ್ಟದಲ್ಲಿರುವಂತ ಚೇರ್ ಮೇಲೆ ಕೂತ್ಕೊಳ್ಳೋಕೆ ಇವತ್ತು ಅವಕಾಶ ಆಗಿದೆ. ಒಂದ್ ರೂಪಾಯಿ ಅವನಿಗೋಸ್ಕರ ನಾನು ಖರ್ಚು ಮಾಡಿಲ್ಲ ಅಂತ ಆ ಡಾಕ್ಟ್ರು ಮಗನನ್ನ ಪರಿಚಯ ಮಾಡಿಕೊಟ್ರು. ಅದ್ರ ಜೊತೆ ಜೊತೆಲಿ ಒಂದು ಮಾತನ್ನ ಹೇಳಿದ್ರು ಅವರು, ನನ್ನ ಮಗನಿಗೆ ಅವನ್ ನಿರ್ಧಾರ ಏನ್ ಮಾಡ್ತಾನೋ ಅವನ್ ನಿರ್ಧಾರ, ಆದ್ರೆ ನಾನೊಂದು ಮಾತು ಹೇಳಲಿಕ್ಕೆ ಬಯಸ್ತೀನಿ, ನಾಳೆ ದಿವಸ ಏನ್ ಕೆಲಸ ಮಾಡಬೇಕು ಅಂತೇಳಿ ಯೋಚನೆ ಮಾಡುವಾಗ ಅವ್ನು ಡಾಕ್ಟರ್ ಆಗದೇ ಇದ್ರೂ ಚಿಂತೆ ಇಲ್ಲ, ಇಂಜಿನಿಯರ್ ಆಗದೇ ಇದ್ರೂ ಚಿಂತೆ ಇಲ್ಲ, ನೀವೆಲ್ಲ ಆಗಬೇಕು ಅಂತ ಬಯಸುವಂತವ್ರು ಆಗ್ಲಿ. ಆದ್ರೆ ಕೊನೆಯ ಒಂದು ಸಾರಾಂಶ ಏನು ಅಂತಂದ್ರೆ, ನಾಳೆ ದಿವಸ ನಾನು ಏನ್ ಕಾ ಏನ್ ಕೆಲಸ ಮಾಡ್ಬೇಕು ಅಂತ ಯೋಚನೆ ಮಾಡುವವರು. ಆ ಕಾರಣಕ್ಕೆ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಈಗಾಗಲೇ ಉಪನ್ಯಾಸಕರು ಹೇಳ್ತಾ ಇದ್ರು, ಬಹುಶಃ ಮಕ್ಕಳನ್ನ ಸ್ವತಂತ್ರವಾಗಿ ಬೆಳೆಸ್ಬೇಕು ನಾವು. ಅವ್ರ ಇಷ್ಟದ ರೀತಿಯಲ್ಲಿ ಬೆಳೆಸುವಂತ ಕೆಲಸ ಆದ್ರೆ ಖಂಡಿತ ಎಲ್ಲ ವಿಧಗಳಲ್ಲೂ ಕೂಡ ಸಮುದಾಯ ಬೆಳಲಿಕ್ಕೆ ಅವಕಾಶ ಆಗುತ್ತೆ ಅಂತ. ನಾವೆಲ್ಲರೂ ಕೂಡ ಪ್ರತಿಯೊಬ್ರು ನಾಳೆ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡಬಾರ್ದು. ನಾಳೆ ಕೆಲಸ ಇಟ್ಕೊಂಡೆ ಇವತ್ತು ತೀರ್ಮಾನ ಮಾಡ್ಬೇಕು. ನಾಳೆ ದಿವಸ ಏನ್ ಕೆಲಸ ಮಾಡ್ಬೇಕು ಅಂತ ಇವತ್ತೇ ಮಾಡ್ಬೇಕು. ಅಂದ್ರೆ ಪರಿಶ್ರಮ ನಮ್ಮನ್ನ ಬೆಳೆಸುತ್ತೆ ಹೊರತು ಇನ್ಯಾವ ಯಾವಾಗಲೂ ಕೂಡ ನಮ್ಮನ್ನು ಬೆಳೆಸೋದಿಲ್ಲ ಅಂತಕ್ಕಂಥದ್ದನ್ನು ಬಹಳ ಸ್ಪಷ್ಟವಾಗಿ ಇಲ್ಲಿ ಹೇಳ್ಬೇಕು. ನೀವು ಯಾವುದೇ ಕ್ಷೇತ್ರದಲ್ಲಿ ಕೆಲಸ ಮಾಡ್ರಿ, ಯಾವುದೇ ರಂಗದಲ್ಲಿ ನೀವು ಮುಂದುವರಿರಿ, ಆದ್ರೆ ಬಹಳ ಮುಖ್ಯವಾಗಿ ನಿಮ್ಮ ಪರಿಶ್ರಮ, ಪ್ರಯತ್ನ ಏನಿದೆಯಲ್ಲ ಅದು ನಿಮಗೆ ಪ್ರತಿಫಲವನ್ನ ನೂರಕ್ಕೆ ನೂರಷ್ಟು ಕೊಟ್ಟೆ ಕೊಡುತ್ತೆ ಅನ್ನುವಂಥ ವಿಶ್ವಾಸ ನನಗಿರುವಂಥದ್ದು ಅನ್ನುವಂಥದ್ದು. ಆ ಕಾರಣ ನಾವೆಲ್ಲ ಪ್ರಯತ್ನದ ಪೂರ್ವಕವಾಗಿ, ವಿಶ್ವಾಸದ ಮೂಲಕವಾಗಿ, ನಮ್ಮ ನಿರಂತರವಾಗಿರುವಂತಹ ಸಾಧನೆಯ ಮೂಲಕವಾಗಿ ನಮ್ಮೆಲ್ಲ ಸಮುದಾಯಗಳು ಇವತ್ತು ಮುಂದೆ ಬರಬೇಕು ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ, ನಾವು ಒಂದಿಷ್ಟು ಸಂಘಟಿತರಾಗಬೇಕು. ಮೂರು ಉದ್ದೇಶ ಇಟ್ಕೊಂಡು ಇವತ್ತು ಕಾರ್ಯಕ್ರಮಗಳಿಗೆ ಚಾಲನೆಯನ್ನ ಕೊಟ್ಟಿರುವಂಥದ್ದು. ಬೇಗ ಮುಗಿಸ್ತೀನಿ, ಸಮಯ ಆಗಿದೆ. ಮೂರು ಉದ್ದೇಶಗಳೇನು ಅಂತಂದ್ರೆ, ಎಲ್ಲ ಇಡೀ ರಾಜ್ಯ ಇವತ್ತು ಪ್ರವಾಸ ಮಾಡ್ತಿರುವಂತಹ ಮೂರು ಉದ್ದೇಶಗಳು. ಒಂದು, ನಮ್ಮ ಮುಂದಿನ ಪೀಳಿಗೆ, ನಮ್ಮ ಮುಂದಿನ ಪೀಳಿಗೆಯನ್ನ ನೆಕ್ಸ್ಟ್ ಜನರೇಷನ್ ಇದನ್ನ ಚೆನ್ನಾಗಿ ಕಾಪಾಡ್ಕೋಬೇಕು ನಾವು. ಯಾಕಂದ್ರೆ ಇಲ್ಲೆಲ್ಲ ಹಿರಿಕರಿದ್ದೀವಿ ನಾವೆಲ್ಲ, ಹಾ ಎಲ್ಲ ಹಿರಿಕರಿದ್ದೀರಿ. ನೆಕ್ಸ್ಟ್ ನೀವು ಆದ ನಂತರ ಯಾರು ಅಂತ ಕೇಳಿದ್ರೆ ಯಾರು ಇಲ್ಲ. ನಮ್ಮ ಸಮುದಾಯ ಕಟ್ಟೋರು ಯಾರು, ಹಾಸ್ಟೆಲ್ ಕಟ್ಟೋರು ಯಾರು, ಸಮುದಾಯ ಭವನ ಏನು ವಿದ್ಯಾರ್ಥಿ ನಿಲಯ ಕಟ್ಟಿ ಯಾರು ಇಲ್ಲ. ಸಮಾಜಕ್ಕೋಸ್ಕರ ಕೆಲಸ ಮಾಡೋರು ಯಾರು ಅಂತ ಕೇಳಿದ್ರೆ ಯಾರು ಕೂಡ ಬರೋದಿಲ್ಲ. ನಲವತ್ತು ಐವತ್ತು ವರ್ಷ ಅರವತ್ತು ವರ್ಷ ಈ ಈ ಈ ದಿನಮಾನಗಳಲ್ಲಿರುವಂತ ಏನು ಜನರೇಷನ್ ಇದೆಯಲ್ಲ, ಇದು ಲಾಸ್ಟ್ ಇದು. ಮುಂದೆ ಯಾವುದೇ ಕಾರಣಕ್ಕೂ ನಮ್ಮ ಸಮುದಾಯದವರು ಅಂದ್ರೆ ಮುಂದಿನ ಮಕ್ಕಳು, ಮುಂದಿನ ಪೀಳಿಗೆ ಬರುವಂತ ಕೆಲಸವನ್ನ ಮಾಡೋದಿಲ್ಲ. ಯಾಕೆ ಅಂತಂದ್ರೆ ನಾವು ನಮ್ಗೇನು ಸಮುದಾಯ ಮಾಡ್ತು ಅಂತ ನಾವು ಕೇಳ್ತೀವಿ. ಸಹಜವಾಗಿ ನಮ್ಮ ಸಮಾಜದವ್ರು ನನಗೇನ್ ಮಾಡಿದ್ರು ಅಂತ ನಾವು ಕೇಳಿದಾಗ ಯಾರು ಬರ್ಲಿಕ್ಕೆ ತಯಾರಿದೆ, ಯಾರು ಬಂದು ಕೆಲಸ ಮಾಡ್ಲಿಕ್ಕೆ ಯಾವುದೇ ಕಾರಣಕ್ಕೂ ಮುಂದಿನ ಸಮುದಾಯದ ನಿರೀಕ್ಷೆ ತುಂಬಾ ತುಂಬಾ ಕಷ್ಟ ಇರುವಂತದ್ದು ಅಂತ. ಆ ಕಾರಣಕ್ಕೆ ಇವತ್ತು ಪ್ರತಿಭಾ ಪುರಸ್ಕಾರಗಳನ್ನ ಮಾಡಿ ನಮ್ಮ ಮಕ್ಕಳಿಗೆ ಅತಿ ಹೆಚ್ಚು ಶಿಕ್ಷಣವನ್ನ ಕೊಡಿಸುವಂತ ಕೆಲಸ ಆಗಬೇಕು. ವೃತ್ತಿಪರವಾಗಿರುವಂತ ಕೆಲಸಗಳನ್ನ ಬದಿಗೊತ್ತಿ ಬಹಳ ಅಂದ್ರೆ ಇನ್ನು ಐದು ವರ್ಷ ನಿಮ್ಮ ವೃತ್ತಿಪರವಾಗಿರುವಂತ ಕೆಲಸ, ಯಾವುದೇ ಸಮುದಾಯದ ವೃತ್ತಿಪರವಾಗಿರುವಂತ ಕೆಲಸ ಎಷ್ಟು ಅಂದ್ರೆ ಐದು ವರ್ಷ ಅಷ್ಟೇ. ಎಲ್ಲರೂ ಕೂಡ ಇವತ್ತು ಕಮರ್ಷಿಯಲ್ ಆಗ್ತಾ ಇದ್ದಾರೆ. ಎಲ್ಲ ಎಲ್ಲ ಸಮಾಜದವರು ಇವತ್ತು ಎಲ್ಲ ರಂಗಗಳಲ್ಲಿ, ಎಲ್ಲ ಕ್ಷೇತ್ರಗಳಲ್ಲಿ ಇವತ್ತು ಮಾಡ್ತಾ ಇದ್ದಾರೆ. ಎಲ್ಲರೂ ಕೂಡ ಯಾವ ವೃತ್ತಿಪರವಾಗಿರುವಂತ ಕೆಲಸ ಈ ಸಮುದಾಯದ್ದು ಅನ್ನುವಂಥದ್ದು ಏನಿದೆ ಅವೆಲ್ಲವೂ ಕೂಡ ಸಾರ್ವಜನಿಕ ಆಗ್ತಾ ಇರುವಂತದ್ದು. ಹಾಗಾಗಿ ಮುಂದಿನ ನಮ್ಮ ಅಜೆಂಡಾ ಏನು, ಗುರಿ ಏನು ಅಂತಂದ್ರೆ, ನಮ್ಮ ಉದ್ದೇಶ ಏನು ಅಂತಂದ್ರೆ, ನಮ್ಮ ಮಕ್ಕಳಿಗೆ ಶಿಕ್ಷಣವನ್ನ ಕೊಡಿಸ್ಬೇಕು, ಶಿಕ್ಷಣದ ಜೊತೆಗೆ ಸಂಸ್ಕಾರವನ್ನು ಕೊಡ ಕೊಡುವಂತ ಒಂದು ಪ್ರಯತ್ನ ಮೊದಲನೇ ಅಂಶ. ಎರಡನೇ ಅಂಶ ಏನು ಅಂತಂದ್ರೆ, ನಲವತ್ತು ಐವತ್ತು ವರ್ಷದಿಂದನೂ ಕೂಡ ನಾವೆಲ್ಲ ಕುಟುಂಬಗಳನ್ನು ಇವತ್ತು ಸಾಕೊಳ್ತಾ ಸಾಕೊಳ್ತಾ ಬಂದಿರುವಂತ ಆಯಾ ಮಾಲೀಕರು, ಆಯಾ ಕುಟುಂಬದ ಸದಸ್ಯರು, ಆ ಮಾಲೀಕ ಶೇಕಡ ಎಂಬತ್ತು ಪರ್ಸೆಂಟ್ ದುಶ್ಚಟಗಳಿಗೆ ದಾಸರಾಗಿರ್ತಾರೆ ಅನ್ನುವಂಥದ್ದು. ವೃತ್ತಿಪರವಾಗಿ ಕೆಲಸ ಮಾಡುವಂಥವ್ರು ಒಂದಿಷ್ಟು ಆರೋಗ್ಯ ಕಾಪಾಡ್ಕೊಳ್ಳುವಂತ ಸಂದರ್ಭವನ್ನು ಮಾಡಬೇಕು ಅಂತ ಹೇಳಿ ಒಂದು ವ್ಯಸನ ಮುಕ್ತ ಸಮುದಾಯವನ್ನ ಕಟ್ಟಬೇಕು, ಆರೋಗ್ಯಪೂರ್ಣವಾಗಿರುವಂತ ಸಮುದಾಯವನ್ನ ಕಟ್ಟಬೇಕು ಅನ್ನೋ ಕಾರಣಕ್ಕೆ ಇಡೀ ರಾಜ್ಯದಾದ್ಯಂತ ದುಶ್ಚಟಗಳನ್ನ ಬಿಡಿಸುವಂತ ಕೆಲಸ ಇವತ್ತು ಶ್ರಾವಣ ಮಾಸದಲ್ಲಿ ಮನ ಮನೆಗೆ ಮಾಚಿದೇವ ಕಾರ್ಯಕ್ರಮ ಹಾಕೊಂಡು ಮಾಚಿದೇವ ಜೋಳಿಗೆ ಮುಖಾಂತರವಾಗಿ ಇವತ್ತು ರಾಜ್ಯದ ಎಲ್ಲ ವ್ಯಾಪಿಗಳಲ್ಲಿ, ಎಲ್ಲ ಜಿಲ್ಲೆ ಕೇಂದ್ರಗಳಲ್ಲಿ ಇವತ್ತು ಹೋಗ್ತಾ ಇರುವಂತದ್ದು ಅಂತ. ಮೂರನೇ ಅಂಶ ಏನು ಅಂತಂದ್ರೆ, ನಾವೆಲ್ಲ ಈ ಭಾಗದಲ್ಲಿ, ಬಳ್ಳಾರಿ ಭಾಗದಲ್ಲಿ ಮತ್ತು ಮಂಗಳೂರು ಭಾಗದಲ್ಲಿ, ಮತ್ತೆ ನಮ್ಮ ಬೆಂಗಳೂರಿನ ವಿಜಯಪುರ ಅಂತೇಳಿ ಬರುತ್ತೆ, ಅಲ್ಲಿ ಒಂದಿಷ್ಟು ಕುಟುಂಬಗಳು ಮತಾಂತರ ಆಗ್ತವೆ. ಮತಾಂತರ ಆಗಿ ಮಡಿವಾಳರು ಬೇರೆ ಧರ್ಮಕ್ಕೆ ಮತಾಂತರ ಆದ್ರೆ ಮುಂದೆ ಯಾರು ಮಡಿವಾಳರು ಅಂತ ಹೇಳ್ಕೋಬೇಕು, ಯಾವ ಸಮುದಾಯ ಅಂತ ಹೇಳ್ಕೋಬೇಕು, ಯಾರು ಯಾವ್ದು ಮಠ ಅಂತ ಹೇಳ್ಕೋಬೇಕು. ಆ ಕಾರಣಕ್ಕೆ ನೀವು ಮೊನ್ನೆ ನಮ್ಮ ಸಿರುಗುಪ್ಪ ಭಾಗದಲ್ಲಿ ಮತಾಂತರ ಆಗಿರುವಂತ ಹತ್ತು ಕುಟುಂಬಗಳ ಕತೆ ಕೇಳಿದ್ರೆ ಏನಕ್ಕೆ ಹೋಗಿದ್ದಾರೆ ಅಂತಂದ್ರೆ, ಒಂದು ಟಿವಿಗೋಸ್ಕರ, ಇನ್ನೊಂದು ಮಿಕ್ಸರಿಗೋಸ್ಕರ. ಈ ಎರಡು ಕಾರಣಕ್ಕೆ ಹತ್ತು ಕುಟುಂಬಗಳು ಇವತ್ತು ಮತಾಂತರ ಆಗ್ತವೆ. ಮತ್ತೆ ಯಾರಪ್ಪ ಜವಾಬ್ದಾರರು? ಯಾರು ನೋಡ್ಕೋಬೇಕು ಅವ್ರನ್ನ? ರಾಯ ಏನು ಸಿರುಗುಪ್ಪಗೂ ಚಿತ್ರದುರ್ಗಕ್ಕೆ ಏನ್ ಸಂಬಂಧ? ಬಿಜಾಪುರಕ್ಕೂ ಚಿತ್ರದುರ್ಗಕ್ಕೆ ಏನ್ ಸಂಬಂಧ? ಮಠ ಏನ್ ಮಾಡ್ಬೇಕು? ಈ ರೀತಿಯಾಗಿರುವಂತ ಕೆಲಸಗಳನ್ನ ಮಾಡ್ಬೇಕಾದಂತ ಇವತ್ತು ಜವಾಬ್ದಾರಿ ಇದ್ದಾವೆ. ನಾವೆಲ್ಲ ದಾವಣಗೆರೆ ಚೆನ್ನಾಗಿದ್ದೀವಿ, ನಾವೆಲ್ಲ ಈ ಕಡೆ ಭತ್ತದ ನಾಡು, ಚೆನ್ನಾಗಿ ಜಮೀನ್ ಮಾಡ್ಕೊಂಡು ಒಂದಿಷ್ಟು ಸೈಟ್ಗಳು ಮಾಡ್ಕೊಂಡು ಚೆನ್ನಾಗಿದ್ದೀವಿ ಅಂತ ನೀವು ಕೂತ್ರೆ ನಾಳೆ ನಿಮ್ಮನೇಲೂ ಕೂಡ ಬದಲಾವಣೆ ಆಗ್ಬೋದು, ನಿಮ್ಮನೇಲೂ ಕೂಡ ಮತಾಂತರ ಆಗ್ಬೋದು. ಆ ಕಾರಣಕ್ಕೆ ಮೂರು ಉದ್ದೇಶಗಳನ್ನ ಇಟ್ಕೊಂಡು ಇವತ್ತು ರಾಜ್ಯ ಮಟ್ಟದಲ್ಲಿ ನಾವೆಲ್ಲ ನಮ್ಮ ಜನಗಳನ್ನ ಕಾಪಾಡ್ಕೋಬೇಕು. ನಮ್ಮ ಜನಗಳು ನಮ್ಮೆಲ್ಲರನ್ನ ನಾವೆಲ್ಲ ಒಂದ್ ರೀತಿ ಅಣ್ಣ ತಮ್ಮನ ರೀತಿಯಲ್ಲಿ ಇರ್ಬೇಕು. ನೀವು ಆಶ್ಚರ್ಯ ಏನು ಅಂತಂದ್ರೆ, ಆ ಹತ್ತು ಮನೆಗಳಲ್ಲಿ ಮಾಸ್ಟರ್ ಫೋಟೋ ಇಲ್ಲ, ನೀವು ಪೂಜೆ ಮಾಡುವಂತ ಲಕ್ಷ್ಮಿ, ಗಣಪತಿ ಮತ್ತೊಂದು ಯಾವ ಫೋಟೋಗಳು ಇಲ್ಲ, ಎಲ್ಲ ಫೋಟೋಗಳನ್ನ ಮೂಲೆಗೆ ಹಾಕಿಬಿಟ್ಟಿದ್ದಾರೆ. ಎಲ್ಲ ಫೋಟೋಗಳನ್ನ ಆಚೆ ಹಾಕಿ ಹಿಂಗಾದ್ರೆ ಬಹುಶಃ ಮುಂದಿನ ದಿನಮಾನಗಳಲ್ಲಿ ದುರಂತಗಳನ್ನ ಎದುರಿಸಬೇಕಾಗತ್ತೆ ಅನ್ನುವಂಥ ಕಾರಣ ಈ ಒಂದು ಮನ ಮನೆಗೆ ಮಾಚಿದೇವ ಅನ್ನುವಂಥದ್ದು. ಆ ಕಾರಣ ಇವತ್ತು ಗುರುಗಳ ಸಾನ್ನಿಧ್ಯದಲ್ಲಿ ಇವತ್ತೇನು ನೀವು ಸಮುದಾಯ ಭವನ ಮಾಡ್ಕೊಂಡು ಅದ್ರ ಜೊತೆಯಲ್ಲಿ ಒಂದು ಮಂದಿರ ಮಾಡ್ಕೊಂಡಿದ್ರಿ, ದೇವಸ್ಥಾನ ಮಾಡ್ಕೊಂಡಿದ್ರಿ, ಗುರುಗಳ ಪ್ರತಿಷ್ಠಾಪನೆಯನ್ನ ಮಾಡಿದ್ರಿ. ಎಷ್ಟು ಖುಷಿ ಆಗುತ್ತೆ ಅಂತಂದ್ರೆ ಈ ವಾತಾವರಣವನ್ನ ಪ್ರತಿ ಹಳ್ಳಿಯಲ್ಲೂ ಕೂಡ ನಾವು ಮಾಡ್ಬೇಕಾದ ಜವಾಬ್ದಾರಿ ಇವತ್ತು ನಮ್ಮೆಲ್ಲರದ್ದಿದೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ, ಒಟ್ಟಾರೆ ಈ ಕಾರ್ಯಕ್ರಮಕ್ಕೆ ಒಂದಿಷ್ಟು ಶಕ್ತಿ ತುಂಬುವಂತ ಕೆಲಸವನ್ನ ನಮ್ಮ ಹಿರಿಕರಾಗಿರುವಂತವ್ರು ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಶಕ್ತಿಯನ್ನು ತುಂಬಿದ್ದಾರೆ. ಒಂದ್ಸರಿ ಜೋರಾಗಿ ಚಪ್ಪಾಳೆಯನ್ನು ತಟ್ಟುವ ಮೂಲಕ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ, ಬಹುಶಃ ನಾವೆಲ್ಲ ಈ ರೀತಿಯಾಗಿ ಸೇರ್ಕೊಂಡು ಒಂದಿಷ್ಟು ಗುರುಗಳ ಜಪತಪವನ್ನ, ಗುರುಗಳ ಸ್ಮರಣೆಯನ್ನ, ಗುರುಗಳ ಒಂದು ಪ್ರೇರಕವಾಗಿ ಒಂದಿಷ್ಟು ಪ್ರತಿಭಾ ಪುರಸ್ಕಾರಗಳನ್ನ ನಮ್ಮ ಜನಗಳನ್ನ ಸೇರಿಸ್ಕೊಳ್ಳುವಂತ ಕೆಲಸವನ್ನ ನಾವೆಲ್ಲರೂ ಸೇರಿ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳಿ, ಮುಂದಿನ ಸಮಾಜವನ್ನ ಕಟ್ಟುವಂತ ಜವಾಬ್ದಾರಿ ಇವತ್ತು ನಮ್ಮೆಲ್ಲರ ಮೇಲೆ ಇದೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ, ನಿಮ್ಮೆಲ್ಲರಿಗೂ ಗುರುಗಳ ಆಶೀರ್ವಾದ ಅಂತಃಕರಣ ಪ್ರೀತಿ ಸದಾ ಇರಲಿ ಅಂತೇಳಿ ಹಾರೈಸಿ, ಈ ಕಾರ್ಯಕ್ರಮಕ್ಕೆ ಪಾವನ ಸಾನ್ನಿಧ್ಯ ವಹಿಸಿದಂತಹ ಪರಮ ಪೂಜ್ಯರಿಗೆ ಒಂದ್ಸರಿ ಜೋರಾಗಿ ಚಪ್ಪಾಳೆಯನ್ನು ತಟ್ಟುವ ಮೂಲಕ ಅಭಿನಂದನೆ ಸಲ್ಲಿಸಿ, ಇಲ್ಲಿವರೆಗೂ ಏನ್ ನಾವ್- ನೀವೆಲ್ಲ ಮಾತುಗಳನ್ನು ಕೇಳೋದಕ್ಕೆ ಗುರುಗಳು ನಿಮ್ಮೆಲ್ಲರಿಗೂ ಕೂಡ ಎಲ್ಲ ಶಕ್ತಿಗಳನ್ನ, ಎಲ್ಲ ಸಂಪತ್ತುಗಳನ್ನ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಹರಸಿ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಸರ್ವರಿಗೂ ಶರಣ ಶರಣ.
ಇಲ್ಲಿವರೆಗೆ ಆಶೀರ್ವಚನ ನೀಡಿರ್ತಕ್ಕಂಥ ಮಾಚಿದೇವರ ಸ್ವಾಮೀಜಿಯವರಿಗೂ ಧನ್ಯವಾದಗಳು. ಈಗ ಇನ್ನು ಇಪ್ಪತ್ತು.